ಹಾಯ್ ಹಲೋ ನಮಸ್ಕಾರ, welcome to my YouTube channel. ಏನಪ್ಪ ಸ್ಯಾರಿ ಕಲೆಕ್ಷನ್ ತೋರಿಸ್ತವ್ರೆ ಅಂತ ಅಂದ್ಕೊಂಡ್ರೆ ನೋಡಿ, ನಿಮಗೆ ಇವತ್ತು ಒಂದು ಸ್ಯಾರಿ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ, ಒಂದಕ್ಕಿಂತ ಒಂದು ನೋಡೋಕ್ಕೆ ತುಂಬ ಚೆಂದ ಕಾಣಿಸ್ತಿದೆ. ನಿಜವಾಗ್ಲೂ ನಿಮಗೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ ಇಲ್ಲಿ. ನಿಮಗೆ ಇದು ಎಲ್ಲಿ ಅಂತ ನಾನು ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ನಿಮಗೆ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ನಿಜವಾಗ್ಲೂ ಈ ಥರ ಎಲ್ಲೂ ಸಿಗಲ್ಲ ಅಂತ ಅಂದ್ಕೊತೀನಿ. ದೊಡ್ಡ ದೊಡ್ಡ ಅಂಗಡಿಗಳಲ್ಲೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಆ ಸ್ಯಾರಿ ಬಂದು ನಿಮಗೆ ಇಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕಮ್ಮಿಲಿ ಕೊಡ್ತಾರೆ. ನೀವು ಶುಭ ಸಮಾರಂಭಕ್ಕೆ, ಮದುವೆ ಮದುವೆ ಫಂಕ್ಷನ್ನು, ಗೃಹ ಪ್ರವೇಶ, ನೀವು ಸೇಲ್ ಮಾಡೋದಿರ್ಬೋದು, ಪ್ರತಿಯೊಂದಕ್ಕೂ ನಿಮ್ಮ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. ನೋಡಿ, ಆನ್ಲೈನ್ ಶಾಪಿಂಗು ಮಾಡ್ತಾರೆ ಇಲ್ಲಿ. ನಿಮಗೆ ಬೇಕು ಅಂತ ಹೇಳಿದ್ರೆ ಬುಕ್ ಮಾಡಿದ್ರೆ ನಿಮ್ಗೆ ಈ ಥರ ಬೇಕು ಅಂತ ಹೇಳಿ ಆರ್ಡ್ರ್ ಕೊಟ್ಟು ಬಂದರೆ ಅದೇ ಥರ ಕಲೆಕ್ಷನ್ನ ನಿಮಗೆ ರೆಡಿ ಮಾಡಿ ತರಿಸ್ಕೊಡ್ತಾರೆ. ನಿಮ್ಗೆ ಯಾವ ಥರ ಬೇಕು ಆ ಥರ ಸಿಗುತ್ತೆ. ನಿಜವಾಗ್ಲೂ ಆ ಕಲೆಕ್ಷನ್ ಮಾತ್ರ ತುಂಬ ತುಂಬ ಚೆನ್ನಾಗಿರ್ತವೆ ಇಲ್ಲಿ. ಇದು ಬಂದು ನಿಮಗೆ ರಿದ್ದಿ ಸಿದ್ದಿ ಕಲೆಕ್ಷನ್ ಅಂತ ಹೇಳಿ, ಇದು ಕುರುಬ್ರಳ್ಳಿಯಲ್ಲಿ ಬರುತ್ತೆ. ಬೇಕಾದರೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ನಿಜವಾಗ್ಲೂ ಕಲೆಕ್ಷನ್ ಅಷ್ಟು ಚೆನ್ನಾಗಿರ್ತದೆ. ಇಲ್ಲಿ ಬಂದು ನೋಡಿ, ಸಿಲ್ಕ್ ಸ್ಯಾರೀಸ್ ಸಿಗುತ್ತೆ ನಿಮಗೆ. ಒಂಥರ ಮೈಸೂರು ಸಿಲ್ಕ್ ಸ್ಯಾರೀಸು, ಸಿಲ್ಕು, ಕಂಚೀವರಂ ಸ್ಯಾರಿ ಮತ್ತು ಕಾಟನ್ ಸ್ಯಾರಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರಿ ಸಿಗುತ್ತೆ. ನಿಮ್ಗೆ ಯಾವ ಥರ ಬೇಕು ಆ ಥರ ತೊಗೊಬೋದು. ನೀವು ಅದು ಈ ಥರ ಬೇಕು ಅಂತ ಹೇಳಿದ್ರೆ ಅದೇ ಥರ ಅವ್ರು ತರಿಸ್ಕೊಡ್ತಾರೆ. ನಿಮ್ಗೆ ಬೇಕು ಅಂದರೆ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೋಬೋದು. ಇಲ್ಲ ಅಂತ ಬಂದು ಇಲ್ಲಿ ನಿಮ್ಗೆ ಈ ಥರನೇ ಬೇಕು ಅಂತ ಆರ್ಡ್ರ್ ಕೊಟ್ಟೋದ್ರೆ ಅದೇ ಥರ ನಿಮ್ಗೆ ರೆಡಿ ಮಾಡಿಕೊಡ್ತಾರೆ. ನೋಡಿ, ಈ ಸ್ಯಾರಿ ಎಷ್ಟು ಚೆನ್ನಾಗಿದೆ, ಜರಿ ಹೇಗೆ ಬಂದಿದೆ ನೋಡಿ. ಸೀರೆ ಹಾಕ್ಕೊಂಡ್ರೆ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಬ್ಲೌಸ್ ಕಾಂಬಿನೇಷನ್ ಎಷ್ಟು ಚೆಂದ ಬಂದಿದೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ನೋಡೋಕ್ಕೆ ಒಂಥರ ಅದ್ಭುತವಾಗಿದೆ ಇಲ್ಲಿ. ಇದು ಬಂದು ನಿಮಗೆ ಇದು ರಿದ್ದಿ ಸಿದ್ದಿ ಕಲೆಕ್ಷನ್ ಅಂತೇಳಿ, ಇದು ಬಂದು ಕುರುಬ್ರಳ್ಳಿಯಲ್ಲಿ ಬರುತ್ತೆ. ಬೇಕಾದರೆ ಹತ್ರ ಇರೋರು ಬಂದು ನೋಡಿ, ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಏನಾದರೂ ಸೇಲ್ ಮಾಡಬೇಕು ಅಂತ ಇಟ್ಕೊಂಡ್ರೆ ಇಲ್ಲಂತೂ ನಿಮಗೆ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ, ಆರಾಮಾಗಿ ಸೇಲ್ ಮಾಡ್ಕೋಬೋದು. ಒಳ್ಳೆ ರೇಟು. ಇಲ್ಲೆಲ್ಲ ಡಿಸ್ಕೌಂಟ್ ಹೋಗಿ ಕೊಡ್ತಾರೆ ನಿಮಗೆ, ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಇಲ್ಲಿ. ತುಂಬ ಚೆನ್ನಾಗಿರ್ತದೆ ಕಲೆಕ್ಷನು. ನೀವು ನೋಡಿದ್ರೆ ನಿಮಗೆ ಒಳಗಡೆ ಒಂದು ತಗೊಳಕ್ಕೆ ಹೋದವರು ನಾಲ್ಕು ಐದು ತಗೋಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕಲೆಕ್ಷನ್. ಒಂದಕ್ಕಿಂತ ಒಂದು ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ನೀವು ಹೇಗೆ ಯಾವ ರೀತಿ ತಗೋತೀರಿ ಆ ಥರ ಕ್ವಾಲಿಟಿ ಸಿಗುತ್ತೆ ಇಲ್ಲಿ ನಿಮಗೆ. ನಿಮಗೆ ಕಮ್ಮಿ ಬೆಲೆಗೆ ಬೇಕು ಅಂದರೆ ಕಮ್ಮಿ ಬೆಲೆ, ಕಾಸ್ಟ್ಲಿ ಬೇಕು ಅಂದರೆ ಕಾಸ್ಟ್ಲಿ, ಎಲ್ಲ ಥರ ಸಿಗುತ್ತೆ ನಿಮಗೆ. ನೋಡಿ, ಇಲ್ಲೆಲ್ಲ ಜರಿ ಸ್ಯಾರಿಗಳು ಎಷ್ಟು ಚೆನ್ನಾಗಿದೆ ಇವಾಗೆಲ್ಲ ನೋಡಿ ಟ್ರೆಂಡಿಂಗು. ನೋಡಿ, ಬಾರ್ಡ್ರು, ದೊಡ್ಡ ಬಾರ್ಡ್ರು ಬಂದು ತುಂಬ ಚೆನ್ನಾಗಿದೆ ಕಲೆಕ್ಷನು. ಯಾವಾಗಲೂ ಜನಗಳು ತುಂಬಿರ್ತಾರೆ ಇಲ್ಲಂತೂ. ನೋಡಿ, ಇಲ್ಲಿ ನಾವೆಲ್ಲ ಇಲ್ಲೇ ತಗೊಳ್ಳೋದು ಜಾಸ್ತಿ ಸ್ಯಾರೀಸು. ಹಂಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾರಾದರೂ ಹತ್ರ ಇರೋರು ಬಂದು ತಗೊಳ್ಳಿ, ದೂರ ಇದ್ದರೂ ಪರವಾಗಿಲ್ಲ ಬಂದು ತಗೊಳ್ಳಿ. ನಿಮಗೆ ಆರಾಮ್ ಕಮ್ಮಿ ರೇಟಲ್ಲಿ ಸಿಗುತ್ತೆ, ಆರಾಮಾಗಿ ತಗೋಬೋದು. ನೋಡಿ, ಇಷ್ಟು ಕಲೆಕ್ಷನ್ಸು ಈಗ ಆರ್ಡ್ರ್ ಮಾಡಿರೋದು, ಇದು ತೊಗೊಂಡಿರೋದು ನೋಡಿ, ಆರ್ಡ್ರ್ ಮಾಡಿರೋ ಕಲೆಕ್ಷನ್ನು ತೊಗೊಂಡು ಇಟ್ಕೊಂಡಿದ್ದಾರೆ ಅಲ್ಲಿ. ಹಿಂಗೆ ಮುಂಚೆನೇ ಬಂದು ಇದು ನಾನು ತೊಗೊಂಡಿರೋ ಸ್ಯಾರಿ ತುಂಬ ಚೆನ್ನಾಗಿದೆ. ನಾನು ಹಂಗೆ ಒಂದು ಸ್ಯಾರಿ ತೊಗೊಳ್ಳೋಣ ಅಂತ ಬಂದೆ, ಹಂಗಾಗಿ ಅಲ್ಲೇ ಒಂದು ವೀಡಿಯೋ ಮಾಡಿಕೊಂಡು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬೇಕಾದರೆ ಬಂದು ನೋಡಿ, ಇವು ಆರಾಮಾಗಿ ಚೆನ್ನಾಗಿರ್ತವೆ. ಹೆಂಗೆ ಬೇಕಾದರೂ ತೊಗೊಬೋದು. ಕಲೆಕ್ಷನ್ ಮಾತ್ರ ಮಸ್ತ್ ಕಲೆಕ್ಷನು. ಕಣ್ಣಲ್ಲಿ ನೋಡೋಕ್ಕಂತೂ ಖುಷಿ ಖುಷಿ ಆಗುತ್ತೆ. ಯಾವ ಥರ ತೊಗೋಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗಲ್ಲ. ತುಂಬ ಚೆನ್ನಾಗಿದೆ ಕಲೆಕ್ಷನು. ನಿಮಗೆ ಬೇಕು ಅಂದರೂ ಆನ್ಲೈನ್ ಶಾಪಿಂಗ್ ಮಾಡಿಕೊಡ್ತಾರೆ. ಬೇಕಾದ್ರೆ ಬಂದು ನೀವು ಆರ್ಡ್ರ್ ಕೊಟ್ಬಿಟ್ಟು ಹೋಗಿ ಇದೇ ಥರ ಬೇಕು ಅಂತೇಳಿ. ಇದು ನೋಡಿ, ಶಾಪ್ ಬಂದು ಕುರುಬ್ರಳ್ಳಿಯಲ್ಲಿ ಬರುತ್ತೆ.
ಇದು ರಿದ್ದಿ ಸಿದ್ದಿ ಕಲೆಕ್ಷನ್ ಅಂತೇಳಿ. ಇದು ಬೇಕು ಅಂದರೆ ಲಾಸ್ಟು ಪೂರ್ತಿ ಕೊನೆಗಂಟೆ ವಿಡಿಯೋ ನೋಡಿ, ಅಡ್ರೆಸ್ ಹಾಕಿದ್ದೀನಿ ನೀವು ಬೇಕು ಅಂತಂದರೆ. ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ನೋಡಿ, ಈ ಸ್ಯಾರಿಗಳು ಎಷ್ಟು ಚೆನ್ನಾಗಿದೆ. ಈ ಥರ ಸ್ಯಾರಿ ಒಂದು ಇಪ್ಪತ್ತೈದು ಸ್ಯಾರಿ ಯಾರೋ ಆರ್ಡ್ರ್ ಕೊಟ್ಟಿದ್ರಂತೆ. ಆ ಸಲ ಕಲೆಕ್ಷನ್ನ ಅವರು ಇದು ಮಾಡಿಕೊಡ್ತಾ ಇದ್ದಾರೆ. ಎಲ್ಲ ಸೀರೆನೂ ಒಂದಕ್ಕಿಂತ ಒಂದು ಹೆಚ್ಚು ತುಂಬ ಚೆನ್ನಾಗಿದ್ದಾವೆ ನೋಡೋಕ್ಕಂತೂ. ಯಪ್ಪ ದೇವರೇ, ಸೀರೆ ನೋಡೋಕೆ ಬಂದರೆ ಕಣ್ಣಲ್ಲಿ ಇದು ತೊಗೋಬೇಕು ಇದು ತೊಗೋಬೇಕು ಅಂತ ಅನಿಸ್ತಿರ್ತದೆ. ಹಂಗಾಗಿ ಎಲ್ಲ ಚೆನ್ನಾಗಿದೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕೆಂದರೆ ನಾನು ಹಾಕೋ ವೀಡಿಯೋಸ್ ನಿಮಗೆ ಬರ್ತಾ ಇರ್ತದೆ ನೋಟಿಫಿಕೇಷನ್. ಹಂಗಾಗಿ ನೋಡಿ, ಇಲ್ಲಿ ಅಡ್ರೆಸ್ ಇದೆ ನೋಡಿ, ಪೂರ್ತಿ ವಿಡಿಯೋ.